ಮಹಾರಾಷ್ಟ್ರದಲ್ಲಿ ಶಿವಾಜಿ ಪ್ರತಿಮೆ ಉರುಳಿದ್ದಕ್ಕೆ ಪ್ರಧಾನಿ Modi ಕ್ಷಮೆ ಕೇಳಿದ್ದು ಅವರಿಗೇ ತಿರುಗ್ಬಾಣ ಆಯ್ತಾ? ಚುನಾವಣೆ ನಡೆಯೋ ರಾಜ್ಯದಲ್ಲಿ ಜನರ ಅನುಕಂಪ ಗಳಿಸೋಕ್ ಹೂಡಿದ ತಂತ್ರ ಉಲ್ಟಾ ಹೊಡಿತಾ? ನಾವು ಮಾಡಿಸಿರುವ ಪ್ರತಿಮೆ 70 ವರ್ಷವಾದ್ರೂ ಇಲ್ಲೇ ಇರತ್ತೆ ಅಂತ ರಾಹುಲ್ ತಿರುಗೇಟು ನೀಡಿದ್ದು bjpಗೆ ಮುಳುವಾಗಲಿದ್ಯಾ? ಸಿಂಧುದುರ್ಗ ಜಿಲ್ಲೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಕುಸಿದ ಘಟನೆಗೆ ಮಾತ್ರವಲ್ಲದೆ ನೋಟು ರದ್ದತಿ, ಜಿಎಸ್ಟಿ ಮತ್ತು ರೈತ ವಿರೋಧಿ ಮಸೂದೆಗಳಿಗಾಗಿ ಪ್ರಧಾನಿ ನರೇಂದ್ರ Modi ಕ್ಷಮೆ ಯಾಚಿಸಬೇಕು ಅಂತ ಲೋಕಸಭೆಯ ವಿರೋಧ ಪಕ್ಷದ ನಾಯಕ rahul gandhi ಗುರುವಾರ ಹೇಳಿದ್ದಾರೆ. ಕಾಂಗ್ರೆಸ್ ಸಿದ್ಧಾಂತ ಮಹಾರಾಷ್ಟ್ರದ ಡಿಎನ್ಎನಲ್ಲಿದೆ. ಹಿಂದೆ ರಾಜಕೀಯ ಇತ್ತು, ಆದರೆ ಇಂದು ಭಾರತದಲ್ಲಿ ಸೈದ್ಧಾಂತಿಕ ಹೋರಾಟ ನಡೀತಿದೆ. ನಾವು ಸಾಮಾಜಿಕ ಪ್ರಗತಿಯನ್ನ ಬಯಸ್ತೇವೆ, ಆದರೆ bjp ಆಯ್ದ ಕೆಲವರು ಮಾತ್ರ ಎಲ್ಲ ಪ್ರಯೋಜನಗಳನ್ನ ಪಡಿಬೇಕು ಅಂತ ಬಯಸತ್ತೆ ಅಂತ ರಾಹುಲ್ ಹೇಳಿರೋದಾಗಿ ಎಎನ್ಐ ವರದಿ ಮಾಡಿದೆ. ಕೆಲವು ದಿನಗಳ ಹಿಂದೆ ಪ್ರಧಾನಿ Modi ಅವರೇ ಅನಾವರಣ ಮಾಡಿದ್ದ ಛತ್ರಪತಿ ಶಿವಾಜಿ ಮಹಾರಾಜರ ಪ್ರತಿಮೆ ಉರುಳಿ ಬಿದ್ದಿತ್ತು. ಪ್ರತಿಪಕ್ಷ ಮಹಾವಿಕಾಸ್ ಅಘಾಡಿ ಕಳಪೆ ಗುಣಮಟ್ಟದ ಪ್ರತಿಮೆಯನ್ನ ಸ್ಥಾಪನೆ ಮಾಡಿದ್ದಕ್ಕಾಗಿ bjp ನೇತೃತ್ವದ ಮಹಾಯುತಿ ಮೈತ್ರಿಕೂಟವನ್ನ ಟೀಕಿಸಿತ್ತು ಮತ್ತು ಭ್ರಷ್ಟಾಚಾರದ ಆರೋಪ ಹೊರಿಸಿತ್ತು. ನರೇಂದ್ರ Modi ಅವರು ಡಿಸೆಂಬರ್ 2023ರಲ್ಲಿ ನೌಕಾಪಡೆಯ ದಿನದಂದು ಪ್ರತಿಮೆಯನ್ನ ಅನಾವರಣ ಮಾಡಿದ್ರು. ಘಟನೆ ನಂತರ ನರೇಂದ್ರ Modi ಅವರು ನಾನು ಶಿವಾಜಿ ಮಹಾರಾಜರಲ್ಲಿ ಕ್ಷಮೆ ಯಾಚಿಸ್ತೀನಿ ಅಂತ ಮಹಾರಾಷ್ಟ್ರದ ಪಾಲ್ಘರ್ನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಕ್ಷಮೆ ಯಾಚಿಸಿದ್ರು.
मेरे आराध्य देव छत्रपति शिवाजी महाराज की उनके चरणों में मस्तक रख के माफी मांगता हूं।
ಆದರೆ ನರೇಂದ್ರ Modi ಅವರು ಶಿವಾಜಿ ಮಹಾರಾಜರನ್ನ ಅವಮಾನಿಸಿದ್ದಾರೆ. ಅವರು ಶಿವಾಜಿ ಮಹಾರಾಜರ ಬಳಿ ಮಾತ್ರವಲ್ಲದೆ ಮಹಾರಾಷ್ಟ್ರದ ಪ್ರತಿಯೊಬ್ಬ ವ್ಯಕ್ತಿಗೂ ಕ್ಷಮೆ ಕೇಳಬೇಕು ಅಂತ ರಾಹುಲ್ ಹೇಳಿದ್ದಾರೆ. ಮಹಾರಾಷ್ಟ್ರದಲ್ಲಿ ಹಲವಾರು ಸಚಿವ ಸ್ಥಾನಗಳನ್ನ ಅಲಂಕರಿಸಿದ್ದ ದಿವಂಗತ ಕಾಂಗ್ರೆಸ್ ನಾಯಕ ಪತಂಗರಾವ್ ಕದಂ ಅವರ ಪ್ರತಿಮೆಯನ್ನ ಉದ್ಘಾಟಿಸಿದ ನಂತರ ನಡೆದ ಸಾರ್ವಜನಿಕ ಸಭೆಯಲ್ಲಿ ರಾಹುಲ್ ಮಾತನಾಡಿದ್ರು. ಕದಂಜಿ ಅವರ ಪ್ರತಿಮೆ ಇನ್ನೂ 50ರಿಂದ 70 ವರ್ಷಗಳ ನಂತರವೂ ಇಲ್ಲಿರತ್ತೆ ಅಂತ ನಾನು ನಿಮಗೆ ಭರವಸೆ ನೀಡ್ತೀನಿ ಅಂತ ರಾಹುಲ್ ಭಾಷಣದಲ್ಲಿ ಹೇಳಿದ್ರು. ಶಿವಾಜಿ ಪ್ರತಿಮೆ ನಿರ್ಮಾಣದ ಗುತ್ತಿಗೆಯನ್ನ ಯಾವುದೇ ಅರ್ಹತೆ ಇಲ್ಲದ ಆರ್ಎಸ್ಎಸ್ ವ್ಯಕ್ತಿಗೆ ನೀಡಿದ್ದಕ್ಕಾಗಿ ಅಥವಾ ಈ ಪ್ರಕ್ರಿಯೆಯಲ್ಲಿ ಆಗಿರುವ ಭ್ರಷ್ಟಾಚಾರಕ್ಕಾಗಿ ಕ್ಷಮೆ ಕೋರಿರೋದ ಅಂತ ಪ್ರಧಾನಿಯವರನ್ನ ನಾನು ಪ್ರಶ್ನಿಸೋಕೆ ಬಯಸ್ತೀನಿ ಅಂತ ರಾಹುಲ್ ಹೇಳಿದ್ರು. ಎಲ್ಲಾ ಗುತ್ತಿಗೆಗಳನ್ನ ಅದಾನಿ ಮತ್ತು ಅಂಬಾನಿಗಳಿಗೆ ಯಾಕೆ ನೀಡಲಾಗಿದೆ ಮತ್ತು ಕೇವಲ ಈ ಇಬ್ಬರಿಗಾಗಿ ಸರ್ಕಾರವನ್ನ ಯಾಕೆ ನಡೆಸಲಾಗ್ತಿದೆ ಅನ್ನೋದಕ್ಕೂ ನರೇಂದ್ರ Modi ಉತ್ತರಿಸಬೇಕು. ಈ ಇಬ್ಬರ ಲಾಭಕ್ಕಾಗಿ ಸಣ್ಣ ಮತ್ತು ಮಧ್ಯಮ ವ್ಯಾಪಾರಗಳನ್ನ ಮುಗಿಸಲಾಗ್ತಾ ಇದೆ. ಅದಾನಿ ಮತ್ತು ಅಂಬಾನಿ ಗುಂಪುಗಳು ಉದ್ಯೋಗ ಸೃಷ್ಟಿ ಮಾಡೋಕೆ ಸಾಧ್ಯವಿಲ್ಲ ಅಂತ ರಾಹುಲ್ ವಾಗ್ದಾಳಿ ನಡೆಸಿದ್ದಾರೆ. ಜಾತಿಗಣತಿಗಾಗಿ ತಮ್ಮ ಬೇಡಿಕೆಯನ್ನ ಪುನರುಚ್ಚರಿಸಿದ rahul gandhi, ಯಾವುದೇ ಬೆಲೆಯನ್ನ ತೆತ್ತಾದ್ರೂ ಸರಿ ಜಾತಿ ಗಣತಿ ನಡೆಯೋದನ್ನ ಕಾಂಗ್ರೆಸ್ ಮತ್ತು ಇಂಡಿಯಾ ಬಣ ಖಚಿತಪಡಿಸಲಿವೆ ಅಂತ ಹೇಳಿದ್ರು. ದೇಶದ ಸಂಪತ್ತಿನಿಂದ ಯಾರಿಗೆ ಲಾಭವಾಗತ್ತೆ ಅನ್ನೋ ಸತ್ಯವನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
ವಿವಿಧ ಸಾಮಾಜಿಕ ಸ್ತರಗಳಲ್ಲಿ ಎಷ್ಟು ಜನ ಇದ್ದಾರೆ ಮತ್ತು ದೇಶದ ಸಂಪತ್ತು ಹಂಚಿಕೆಯಲ್ಲಿ ನಿರ್ಧಾರ ತೆಗೆದುಕೊಳ್ಳೋಕೆ ಜಾತಿ ಗಣತಿ ಮಾರ್ಗ ತೋರ್ಲಿದೆ. ಆದರೆ bjp ಜಾತಿ ಗಣತಿ ಬೇಡ ಅಂತಿದೆ. ಈಗ ಜಾತಿ ಗಣತಿ ಅಗತ್ಯ ಅಂತಾನೂ RSS ಹೇಳ್ತಿದೆ ಅಂತ ರಾಹುಲ್ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಅಧ್ಯಕ್ಷ mallikarjun kharge ಕೂಡ bjp ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಶಿವಾಜಿ ಮಹಾರಾಜರ ಪ್ರತಿಮೆ ನೆಲಸಮವಾಗಿರುವುದು ರಾಜ್ಯ ಮತ್ತು ದೇಶಕ್ಕೆ ಮಾಡಿದ ಅವಮಾನವಾಗಿದೆ ಅಂತ ಕಾಂಗ್ರೆಸ್ ಅಧ್ಯಕ್ಷ mallikarjun kharge ಹೇಳಿದ್ದಾರೆ. ಕದಂ ಅವರ ಪ್ರತಿಮೆಯನ್ನ ರಾಮ್ ಸುತಾರ್ ಅವರು ನಿರ್ಮಿಸಿದ್ದಾರೆ. ಅವರೊಬ್ಬ ನಿಪುಣ ಶಿಲ್ಪಿ ಅಂತ ಖರ್ಗೆ ಬಣ್ಣಿಸಿದ್ರು. ಮಹಾವಿಕಾಸ್ ಅಘಾಡಿ ಮಹಾರಾಷ್ಟ್ರದಲ್ಲಿ ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ ಒಗ್ಗಟ್ಟಿನಿಂದ ಹೋರಾಡೋಕೆ ಸಿದ್ಧವಾಗಿದೆ. ಎಲ್ಲ ನಿಜವಾದ ಎನ್ಸಿಪಿ ಮತ್ತು ಶಿವಸೇನೆ ನಾಯಕರು ನಮ್ಮೊಂದಿಗಿದ್ದಾರೆ, ನಕಲಿಗಳು ಇನ್ನೊಂದು ಬದಿಯಲ್ಲಿದ್ದಾರೆ ಅಂತ ಖರ್ಗೆ ಹೇಳಿದ್ರು. bjp ಮಹಾರಾಷ್ಟ್ರವನ್ನ ಕಳೆದುಕೊಂಡ್ರೆ Modi ಸರ್ಕಾರವೂ ಅಪಾಯಕ್ಕೆ ಸಿಲುಕಲಿದೆ ಎಂದ ಖರ್ಗೆ, ಮಹಿಳೆಯರಿಗಾಗಿ ತಂದಿರುವ ಲಾಡ್ಲಿ ಬೆಹನ್ ಯೋಜನೆಯಿಂದ ಸರ್ಕಾರ ಜನರನ್ನ ಮರಳು ಮಾಡಲಾಗದು ಅಂತ ಹೇಳಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.